Hello everyone, welcome back to my channel. ಈ ವಿಡಿಯೋನ ನಾನು ಆಗಸ್ಟ್ ಮೂರನೇ ತಾರೀಕು ಅಂದರೆ ಬುಧವಾರ ಸ್ಟಾರ್ಟ್ ಮಾಡಿದೆ. ಹಾಗೆ ಅದು ನೆಕ್ಸ್ಟ್ ಡೇಗೂ ಕೂಡ ಕಂಟಿನ್ಯೂ ಆಯಿತು. ಸ್ವಲ್ಪ ನಮಗೆ ಇವಾಗ ಸ್ಕೂಲ್ಗೆಲ್ಲ ರಜಾ ಕೊಟ್ಟಿದ್ದಾರೆ, ಮಕ್ಕಳಿಗೆಲ್ಲ online class ಇರುತ್ತೆ, ಮತ್ತು ನಾನು ಕೂಡ ಕ್ಲಾಸ್ನ ತಗೊಳ್ಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಗಡಿಬಿಡಿ ಅಂತ ಅನಿಸ್ತಾ ಇರುತ್ತೆ. ಮತ್ತು ಕ್ಲಾಸ್ ಎಲ್ಲ ಆಗಿದ್ಮೇಲೆ ಅವ್ರಿಗೆ ವರ್ಕ್ಶೀಟ್ ಅಂತ ಕಳಿಸ್ಬೇಕು. ಮನೆಯಲ್ಲಿ ಮಕ್ಕಳು ತುಂಬ ಹೊತ್ತು ಮನೆಯಲ್ಲೇ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಎಂಗೇಜ್ ಮಾಡಲಿಕ್ಕೋಸ್ಕರ ನಾವು ಟೀಚರ್ಸೇ ವರ್ಕ್ಶೀಟ್ಸ್ ಎಲ್ಲ ಮಾಡಿ ಅವ್ರಿಗೆ ಶೇರ್ ಮಾಡಬೇಕಾಗುತ್ತೆ. ಅದೆಲ್ಲ ಕೆಲಸ ಇರೋದ್ರಿಂದ ಸ್ವಲ್ಪ ಬ್ಯುಸಿ ಅಂತಾನೆ ಅನಿಸುತ್ತೆ. ಎಡಿಟ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಮಕ್ಕಳಿಗೆ ನಾನು ಅವತ್ತು ಎಗ್ ಆಮ್ಲೆಟನ್ನು ಬ್ರೇಕ್ಫಾಸ್ಟಾಗಿ ಮಾಡಿಕೊಡ್ತಿದ್ದೆ. ಅದನ್ನು ಅವರು ಇಷ್ಟಪಟ್ಟು ತಿಂತಾರೆ. ಸೊ ಹೆಲ್ದಿಯಾಗಿ ಕೂಡ ಇರುತ್ತೆ. ಹಾಗಾಗಿ ನೋಡಿ ಇವಾಗ ಕ್ಲಾಸ್ ಎಲ್ಲ ನಡೀತಾ ಇದೆ. ಚಿಕ್ಕವನಿಗೆ ಏನಂದ್ರೆ ಎರಡೇ ಕ್ಲಾಸ್ ಇರುತ್ತೆ, ಶೌರ್ಯಗಾದ್ರೆ ನಾಲ್ಕು ಕ್ಲಾಸ್ ಇರುತ್ತೆ. ಲೆವೆನ್ ತರ್ಟಿವರೆಗೂ online class ನಡೀತಾನೆ ಇರುತ್ತೆ. ಇವಾಗ ನಾನು ದೋಸೆಗೆ ನೆನೆಸಿಡುವ ಅಂತ ಹೇಳಿ ನೆನೆಸ್ತಾ ಇದ್ದೀನಿ. ಇವಾಗ ಹೇಗಿದೆ ಅಂತ ಅಂತ ಹೇಳಿದ್ರೆ, ಲೈಕ್ ಹೊರಗಡೆ ಏನೋ ಮಳೆ ಬರ್ತಾ ಇದೆ, ಎಲ್ಲೂ ಹೋಗ್ಲಿಕ್ಕಾಗಲ್ಲ, ಮನೆ ಒಳಗಡೆನೆ ಇರಬೇಕು, online class ನಡೆಯುತ್ತೆ. ಇದೆಲ್ಲ ನೋಡಿದ್ರೆ ಕೋವಿಡ್ ಟೈಮ್ ನೆನಪಾಗುತ್ತೆ, ಅದೇ ಫೀಲಿಂಗ್ ಇದೆ. ಕೋವಿಡ್ ಟೈಮಲ್ಲಿ ಆಗಿರೋ ಥರದ ಹೊರಗಡೆ ಹೋಗ್ಲಿಕ್ಕೂ ಕಷ್ಟ, ಒಳಗಡೆನೆ ಇರಬೇಕು, ಮತ್ತೆ online class ಎಲ್ಲ ತಗೊಳ್ಳೋದು ನೋಡಿದ್ರೆ ನಿಜವಾಗ್ಲೂ ಅದೇ ಫೀಲಿಂಗ್ ಬರ್ತಾ ಇತ್ತು. ಇವಾಗ ನಾನು ಸ್ವಲ್ಪ ಕ್ಲಾಸ್ ಎಲ್ಲ ಆಗಿದ್ಮೇಲೆ ಸ್ವಲ್ಪ ಈ ತರ ಕಾಯಿ ತುರಿದಿಟ್ಕೊಳ್ಳೋದು, ಬಾಕ್ಸಲ್ಲಿ ಹಾಕಿ ಆ ಥರದ್ದೆಲ್ಲ ಕೆಲಸ ಮಾಡಿಟ್ಕೊಳ್ತಾ ಇದ್ದೆ. ಅಂದ್ರೆ ದೋಸೆಗೆಲ್ಲ ನೆಲ್ ನೆನೆಸಿದ್ನಲ್ವಾ, ಸೊ ಹಾಗಾಗಿ ಚಟ್ನಿಗೋಸ್ಕರ ಕಾಯ್ಬೇಕಾಗುತ್ತೆ. ಇವಾಗಲೇ ತುರಿದಿಡುವ ಅಂತ ತುರಿದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಮತ್ತೆ ನೋಡಿ ಇವಾಗ ನಿಮಗೆ ನಾನು ತೋರಿಸ್ತೀನಿ ಹೇಗೆ ಮಳೆ ಅನ್ನೋದು ಕಂಟಿನ್ಯೂಸ್ ಆಗಿ ಇಲ್ಲಿ ಬರ್ತಾ ಇದೆ ಅಂತ ಹೇಳಿ. ಆ ಹೆವಿಯಾಗಿ ಬರುತ್ತೆ, ಹಾಗೆ ಈ ತರ ಜಿರಿ ಜಿರಿ ಅನ್ನೋ ಮಳೆ ಅಂತೂ ನಿಲ್ತಾನೆ ಇಲ್ಲ. ಎಲ್ಲರೂ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಅಲ್ಲಿ ಹೇಗಿದೆ, ಫ್ಲಡ್ ಬಂದಿದೆ ಅಂತೆ, ನೀರೆಲ್ಲ ತುಂಬಿದೆ ಅಂತೆ ಪಂಜಾಬಲ್ಲಿ, ನೀವು ಚೆನ್ನಾಗಿದ್ದೀರಲ್ವಾ ಅಂತ ಹೇಳಿ.
ಹಲೋ ಎವ್ರಿವಾನ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ಗುರುವಾರ ಸೆಪ್ಟೆಂಬರ್ ನಾಲ್ಕು. ಸೊ ಇವತ್ತಿನ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಏನೆಲ್ಲ ಮಾಡ್ತೀವಿ ಇವತ್ತು ಅಂತ ಹೇಳಿ ಅಷ್ಟೇನೆ. ಮತ್ತೆ ತುಂಬಾ ಜನ ಕೇಳ್ತಾ ಇದ್ರು, ನೀವು ಹೇಗಿದ್ದೀರಾ, ಪಂಜಾಬಲ್ಲಿ ಇದ್ದೀರಲ್ವಾ, ಸೊ ವೆದರ್ ಅಲ್ಲಿ ಸರಿ ಇಲ್ಲ, ಮಳೆ ತುಂಬಾ ಇದೆ ಅಂತ ಎಲ್ಲ. ಸೊ ಹಾಗಾಗಿ ನಾನು ಇವತ್ತು ವೆದರ್ನು ಕೂಡ ತೋರಿಸ್ತೀನಿ ನಿಮ್ಗೆ ಹೇಗಿದೆ ಅಂತ ಹೇಳಿ. ಆ, ತುಂಬಾ ದಿನ ಆಯ್ತು, ಒಂದು ಟೆನ್ ಡೇಸ್ ಆಯ್ತು ನಮ್ಗೆ ಇಲ್ಲಿ online classes ನಡೀತಾ ಇದೆ. ಮಕ್ಳಿಗೆಲ್ಲ ಸ್ಕೂಲ್ಗೆ ಕಾಲೇಜಸ್ಗೆಲ್ಲ ರಜಾ ಕೊಟ್ಟಿದ್ದಾರೆ. ಆ, ತುಂಬಾ ಮಳೆ ಇದೆ, ಬಟ್ ನಾವಿಲ್ಲಿ ಟೌನ್ ಅಲ್ಲಿ ಇರೋದ್ರಿಂದ ನಮ್ಗೆ ಅಷ್ಟು ಪ್ರಾಬ್ಲಮ್ ಅನಿಸ್ತಾ ಇಲ್ಲ. ಬಟ್ ಹಳ್ಳಿಗಳ ಕಡೆ ಹೊಲ ಗದ್ದೆ ಎಲ್ಲ ಇರುತ್ತಲ್ವಾ, ಆ ದನ ಕರುಗಳು ಅವ್ರಿಗೆ ಪಾಪ ತುಂಬಾ ಕಷ್ಟ ಆಗ್ತಿದೆ. ನೀರ್ ಬಂದು ತುಂಬಾ ಲಾಸ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಅದಕ್ಕೋಸ್ಕರ ಸ್ವಲ್ಪ ಎಲ್ಲ ಕಡೆ ರಜಾ ಕೊಟ್ಟಿದ್ದಾರೆ. ಇವಾಗ ಸೆವೆಂತ್ ಅಂದ್ರೆ ಸಂಡೇವರೆಗೂ ರಜಾ ಇದೆ. ನೋಡ್ಬೇಕು ಅದು ಎಕ್ಸ್ಟೆಂಡ್ ಆಗುತ್ತೋ ಇಲ್ಲ ಮಳೆ ಕಮ್ಮಿ ಆಗಿದ್ರೆ ಇದಾಗುತ್ತಂತ. ನಾನು ಇಷ್ಟು ಮಳೆ ಇವಾಗ ನಾರ್ತ್ ಇಂಡಿಯಾಗ್ ಬಂದ್ಮೇಲೆ ನಾನು ನೋಡಿದ್ದೆ ಫಸ್ಟ್ ಟೈಮ್. ನಮ್ದು ಇವತ್ತು ಇದು ಎಂಟು ವರ್ಷ ಆಯ್ತು ನಾವು ನಾರ್ತ್ ಇಂಡಿಯಾಗೆ ಬಂದು. ಸೊ ಇವಾಗ ಈ ಎಂಟು ವರ್ಷದಲ್ಲಿ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಮಳೆ ನೋಡಿದ್ದು, ಇಷ್ಟು ದಿನ ರಜಾ ನೋಡಿದ್ದು ಮಳೆಯಿಂದಾಗಿ. ಅಂದ್ರೆ ಚಳಿಗಾಲದಲ್ಲೆಲ್ಲ ನಮ್ಗೆ ರಜೆ ಸಿಗುತ್ತೆ ತುಂಬಾ. ಇದರ ಹಾಲಿಡೇ ಆಗೋದು, ಎಕ್ಸ್ಟೆಂಡ್ ಆಗೋದು, online classes ಎಲ್ಲ ನಡೆಯುತ್ತೆ. ಅಂದ್ರೆ ವಿಂಟರ್ ಅಲ್ಲಿ, ವಿಂಟರ್ ತುಂಬಾ ಫಾಗ್ ಎಲ್ಲ ಇದ್ದಾಗ. ಬಟ್ ಮಳೆಯಿಂದಾಗಿ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ಹಾಲಿಡೇಸು ಊರ್ ಕಡೆ ಎಲ್ಲ ನೋಡಿದ್ದಷ್ಟೇನೆ. ಬಟ್ ಇದು ಇವಾಗ ಇಲ್ಲಿ ಫಸ್ಟ್ ಟೈಮ್ ಅಂತಾನೆ ಹೇಳ್ಬೋದು. ಪಾಪ ತುಂಬಾ ಜನಕ್ಕೆ ತುಂಬಾ ಲಾಸ್ ಎಲ್ಲ ಆಗಿದೆ. ಸೊ ನ್ಯೂಸ್ ಎಲ್ಲ ನೋಡ್ತಾ ಇದ್ರೆ ಬೇಜಾರಾಗುತ್ತೆ. ಸೊ ಬನ್ನಿ ಇವತ್ತು ಆ ನನ್ ಮಗ ಇವತ್ತು ಪುಳಿಯೋಗರೆ ತಿನ್ಬೇಕು ಅಂತ ಕೇಳಿದ್ದಾನೆ. ಪುಳಿಯೋಗರೆ ಅಂದ್ರೆ proper M T R masala ಸಿಗುತ್ತಲ್ವಾ, ಅದರಿಂದ ಮಾಡೋ ಪುಳಿಯೋಗರೆ. ಸೊ ಅದನ್ನ ನಾನಿವತ್ತು ಮಾಡ್ತಾ ಇದ್ದೀನಿ.
ಇವತ್ತು ನಾನು ಹೇಗೆ M T R ಪುಳಿಯೋಗರೆ ಪೌಡರ್ನ ಯೂಸ್ ಮಾಡಿ ನಾನು ಹೇಗೆ ಪುಳಿಯೋಗರೆನ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಒಂದೊಂದು ಸಲ ಆ ಥರ ಪೌಡರ್ ಎಲ್ಲ ಯೂಸ್ ಮಾಡಿದಾಗ ಸೀದ್ ಹೋಗುತ್ತೆ ಮತ್ತು ಕಹಿ ಅಂತ ಟೇಸ್ಟ್ ಬರುತ್ತೆ. ಆ ಥರ ಆಗದೇನೆ ನೀಟಾಗಿ ನಾವು ಇವಾಗ ನೋಡಿ ದೇವಸ್ಥಾನದಲ್ಲೆಲ್ಲ ಕೊಡ್ತಾರಲ್ವ, ಆ ಟೇಸ್ಟ್ ಬರುವಂಥ ಪುಳಿಯೋಗರೆನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಶೇರ್ ಮಾಡ್ಕೊಳ್ತೀನಿ. ಇದು ನೋಡಿ ಚಟ್ನಿಗೆ ಅಂತ ಹೇಳಿ ನಾನು ರೆಡಿ ಮಾಡಿಟ್ಟಿದ್ದೆ ನಿನ್ನೆ. ಕರೆಂಟ್ ಇರಲಿಲ್ಲ, ಇಲ್ಲಿ ಎಲೆಕ್ಟ್ರಿಸಿಟಿ ಕೂಡ ಪ್ರಾಬ್ಲಮ್ ಆಗ್ತಾ ಇದೆ. ಹಾಗಾಗಿ ಅದು ಚಟ್ನಿ ಕೂಡ ನಾನು ರುಬ್ಬಿರ್ಲಿಲ್ಲ, ಆ ಥರನೇ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಪುಳಿಯೋಗರೆಗೆ ಫಸ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ಒಂದು ಒಂದು ಕುದಿ ಬರುವಷ್ಟು ಕುದಿಸ್ಕೊಂಡು ಆಫ್ ಮಾಡಿ ಇಟ್ ಇಟ್ಕೊಳ್ತಾ ಇದ್ದೀನಿ. ಸೊ ಈಸಿ ಆಗುತ್ತೆ ಅದ್ರದ್ದು ಹುಣಸೆ ಹಣ್ಣಿನ ಗೊಜ್ಜು ತೆಗಿಲಿಕ್ಕೆ ಅಂತ ಹೇಳಿ. ಇಲ್ಲಾಂದ್ರೆ ಬಿಸಿನೀರಲ್ಲಿ ಹಾಕಿಟ್ರು ಓಕೆ, ಬಟ್ ಅದನ್ನ ಒಂದ್ಸಲ ಫಸ್ಟ್ ವಾಶ್ ಮಾಡ್ಕೊಳ್ಬೇಕು. ಏನಕ್ಕಂದ್ರೆ ಹುಣಸೆ ಹಣ್ಣಲ್ಲಿ ಮಣ್ಣೆಲ್ಲ ಇರುತ್ತೆ ಚಿಕ್ಕ ಚಿಕ್ಕದು, ಗೊತ್ತಾಗಲ್ಲ ಅದು. ಸ್ವಲ್ಪ ಒಂದ್ಸಲ ವಾಶ್ ಮಾಡಿಕೊಂಡು ಇನ್ನು ಸೆಕೆಂಡ್ ರೌಂಡಲ್ಲಿ ನೀವು ಅದನ್ನ ಕುದಿಸ್ಕೋಬಹುದು. ಇವಾಗ ನಾನು ಅದರದ್ದು ಹುಣಸೆ ಹಣ್ಣಿನ ಗೊಜ್ಜನ್ನ ಈ ತರ ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಅದನ್ನ ಬಿಸಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ಎಣ್ಣೆ ಏನು ಹಾಕೊಂಡಿಲ್ಲ, ಓನ್ಲಿ ಹುಣಸೆ ಹಣ್ಣಿನ ರಸ ಮತ್ತೆ ಉಪ್ಪು ಅದನ್ನ ಹಾಕೊಂಡು ಕುದಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಕುದಿ ಬರ್ತಾ ಇದ್ದಂಗನೆ ನಾವು ಸ್ವಲ್ಪ ಅರಿಶಿಣನ ಹಾಕೊಳ್ಬೇಕು. ಮತ್ತೆ ಆ ಒಂದು ಮೂರರಿಂದ ನಾಲ್ಕು ಒಣ ಮೆಣಸಿನ್ಕಾಯಿನ ಹಾಕೊಂಡು ನೋಡಿ ಈ ತರ ದೊಡ್ಡ ಕುದಿ ಬರುವಾಗ ಇವಾಗ ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಬೇಕು.
ಈ ತರ ಇದನ್ನ ಲೋ ಫ್ಲೇಮ್ ಅಲ್ಲಿ ಕುದಿಸ್ತಾನೆ ಸ್ವಲ್ಪ ಎಣ್ಣೆನ ಇವಾಗ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ನಾನು ಫಸ್ಟ್ ಹಾಕ್ಲಿಲ್ಲ, ನಿಮ್ಗೆ ತೋರಿಸಿದ್ನಲ್ವಾ. ಸೊ ಈ ತರ ಮಿಕ್ಸ್ ಮಾಡ್ತಾ ಇರ್ಬೇಕು, ಅವಾಗವಾಗ ಕೈ ಆಡಿಸ್ತಾ ಇರ್ಬೇಕು. ಇದಕ್ಕೆ ಇವಾಗ ನಾನು ಬೆಲ್ಲದ ಪುಡಿಯನ್ನ ಹಾಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಬೆಲ್ಲದ ಪುಡಿ ಇಲ್ಲ ಅಂದ್ರೆ ಬೆಲ್ಲ ಕೂಡ ಹಾಕೊಳ್ಬೋದು. ಆ ಸೊ ಇವಾಗ ಈ ಏನೇನಂದ್ರೆ ಆ ಖಾರ ಇದು ಹಾಕೊಂಡಿದ್ದೀನಿ, ಒಣಮೆಣಸಿನ್ಕಾಯಿ, ಉಪ್ಪು, ಸ್ವಲ್ಪ ಎಣ್ಣೆ, ಹಾಗೆ ಆ ಬೆಲ್ಲವನ್ನ ನಾನು ಇದಕ್ಕೆ ಸೇರಿಸ್ಕೊಂಡು ಅರಿಶಿನ ಕೂಡ ಹಾಕೊಂಡಿದ್ದೀನಿ. ಸೇರಿಸ್ಕೊಂಡು ಲೋ ಫ್ಲೇಮಲ್ಲಿ ಇವಾಗ ಇದನ್ನ ಕುದಿಲಿಕ್ಕೆ ಬಿಡಬೇಕು. ಆ ಇವಾಗ ನೋಡಿ ಇದು ನೀರ್ ತರ ಇದೆ ಅಲ್ವಾ, ಸೊ ಇದು ತಿಕ್ಕಾಗಿ ಒಂದು ಪೇಸ್ಟ್ ತರ ಆಗುತ್ತೆ, ಮತ್ತೆ ಹಾಕಿದ ಎಣ್ಣೆ ಎಲ್ಲ ಮೇಲೆ ಬರುತ್ತೆ. ಆವಾಗ ಈ ಗೊಜ್ಜು ರೆಡಿ ಆಗಿದೆ ಅಂತ. ಇದು ರೆಡಿ ಆಗುವಷ್ಟರಲ್ಲಿ ನಾವು ಒಗ್ಗರಣೆ ಮಾಡ್ಕೊಳ್ಬೇಕು. ಈ ಒಗ್ಗರಣೆನ ಸಪ್ರೇಟ್ ಆಗಿ ಮಾಡ್ಕೊಳ್ತೀನಿ ನಾನು. ಇವಾಗ ಒಂದು ಚಿಕ್ಕ ಕಡಾಯಿನ ಇಟ್ಕೊಂಡಿದ್ದೀನಿ. ಆ ಮತ್ತೆ ಇದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನ ಹಾಕೊಂಡು, ಕಡಲೆ ಬೀಜ ಏನಾದ್ರೂ ಇದ್ರೆ ನೀವು ಕಡಲೆ ಬೀಜನ ಫ್ರೈ ಮಾಡಿ ಇಟ್ಕೊಳ್ಳಿ, ತೆಗೆದಿಟ್ಕೊಳ್ಳಿ. ನನ್ನ ಹತ್ರ ಕಡಲೆ ಬೀಜ ಖಾಲಿ ಆಗಿತ್ತು, ಹಾಗಾಗಿ ನಾನು ಆ ಈ ಗೋಡಂಬಿನ ಹಾಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕೊಳ್ಬೇಕು ಅಂತ ಏನಿಲ್ಲ, ನಾನು ಯಾವತ್ತೂ ಹಾಕಲ್ಲ. ಇವತ್ತು ನೋಡ್ಕೊಂಡಿಲ್ಲ ನಾನು, ಕಡಲೆ ಬೀಜ ಖಾಲಿಯಾಗಿದೆ ಅಂತ ಗೋಡಂಬಿನ ಹಾಕೊಂಡೆ. ಹಾಗೆ ಅದ್ರ ಜೊತೆ ಸಾಸಿವೆ, ಜೀರಿಗೆ, ಹಾಗೆ ಉದ್ದಿನ ಬೇಳೆ ಮತ್ತೆ ಕಡಲೆಬೇಳೆ ಇಷ್ಟನ್ನ ನೀವು ಒಗ್ಗರಣೆಗೆ ಹಾಕೊಳ್ಳಿ. ಮತ್ತೆ ಈ ಒಗ್ಗರಣೆ ಮಾಡುವಾಗ ಯಾವಾಗ್ಲೂ ಲೋ ಫ್ಲೇಮಲ್ಲಿ ಇದು ಮಾಡಬೇಕು, ಫ್ರೈ ಮಾಡ್ಕೊಳ್ಬೇಕು. ನೋಡಿ ಇವಾಗ ಇಷ್ಟ ಆಗಿದ ತಕ್ಷಣ ನಾವು ಆಫ್ ಮಾಡಬೇಕು. ಇವಾಗ ಈ ಗೊಜ್ಜನ್ನ ನೋಡಿ ಹೇಗೆ ಎಣ್ಣೆ ಎಲ್ಲ ಮೇಲೆ ಬಂದಿದೆ, ಆ ಪಲ್ಪ್ ಎಲ್ಲ ತಿಕ್ಕಾಗಿ ರೆಡಿಯಾಗಿದೆ. ಆ ಇವಾಗ ಏನಪ್ಪಾ ಅಂದ್ರೆ ಈ ಮೆಣಸನ್ನೆಲ್ಲ ನಾನು ಹಾಕಿದ್ನಲ್ವಾ, ಒಣ ಮೆಣಸು, ಅದು ಚೆನ್ನಾಗಿ ಹುಳಿ, ಉಪ್ಪು, ಖಾರ ಅದನ್ನೆಲ್ಲ ಹೀರ್ಕೊಂಡಿರುತ್ತೆ. ಅದನ್ನ ಪುಳಿಯೋಗರೆ ಜೊತೆ ತಿಂದ್ರೆ ತುಂಬಾ ಟೇಸ್ಟ್ ಕೊಡುತ್ತೆ. ಆ, ಇವಾಗ ಇದಕ್ಕೆ ನೀವು ಚೆಕ್ ಮಾಡ್ಕೊಳ್ಳಿ, ಉಪ್ಪೇನಾದ್ರೂ ಕಮ್ಮಿ ಇದ್ರೆ ಉಪ್ಪನ್ನ ಹಾಕೊಳ್ಬೋದು, ಇಲ್ಲ ಸಿಹಿ ಬೇಕಿದ್ರೂ ಹಾಕೊಳ್ಬೋದು. ಆ, ಮತ್ತೆ ಇದಕ್ಕೆ ಇವಾಗ ನಾನು ಆ, ಈ ಗೊಜ್ಜು ಕುದಿತಾನೆ ಇದೆ ಲೋ ಫ್ಲೇಮಲ್ಲಿ. ಇವಾಗ ನಾನು ಮಾಡಿಟ್ಕೊಂಡಿರುವಂಥ ಒಗ್ಗರಣೆನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಇಡಿ. ಯಾವತ್ತೂ ಇದನ್ನ ಮಾಡುವಾಗ ಲೋ ಫ್ಲೇಮಲ್ಲೇ ಇಡಬೇಕು. ಮತ್ತೆ ಇವಾಗ ನಾನು ಕರಿಬೇವನ್ನ ಹಾಕೊಳ್ತಾ ಇದ್ದೀನಿ. ಕರಿಬೇವು ಇವಾಗ ಹಾಕೊಂಡ್ರೇನೆ ಒಳ್ಳೆ ಫ್ಲೇವರ್ ಬರುತ್ತೆ. ಒಗ್ಗರಣೆಗೆ ಎಣ್ಣೆಗೆಲ್ಲ ಹಾಕ್ತೀವಿ ನಾವು, ಆ ಥರ ಹಾಕಿದ್ರೆ ಏನಾಗುತ್ತೆ, ಅದು ಪೀಸ್ ಪೀಸ್ ಆಗುತ್ತೆ, ಮತ್ತೆ ಅದ್ರದ ಫ್ಲೇವರ್ ಅನ್ನೋದು ಅಷ್ಟು ಚೆನ್ನಾಗಿ ಬರಲ್ಲ. ನೋಡಿ ಇವಾಗ ನಾನು ಇದನ್ನ ಹಾಕಿ ಗ್ಯಾಸ್ನ ಆಫ್ ಮಾಡಿದೆ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿದ ಮೇಲೇನೆ ನಾವು ಈ ಪುಳಿಯೋಗರೆ ಪೌಡರ್ನ ಇದಕ್ಕೆ ಹಾಕೊಳ್ಬೇಕು. ಆ, ಇಲ್ಲ ಅಂದ್ರೆ ಏನಾಗುತ್ತೆ, ಈ ಪುಳಿಯೋಗರೆ ಪೌಡರ್ ಏನಾಗುತ್ತೆ, ಸೀದ್ ಹೋಗುತ್ತೆ, ಮತ್ತೆ ಕಹಿ ಆಗುತ್ತೆ, ಅಷ್ಟು ಟೇಸ್ಟ್ ಬರಲ್ಲ. ಇದು ಬಿಸಿನೇ, ಈ ಬಿಸಿನೇ ಇದಕ್ಕೆ ಸಾಕಾಗುತ್ತೆ. ಆಲ್ರೆಡಿ ಅದು ರೆಡಿಮೇಡ್ ಆಗಿರೋದ್ರಿಂದ ಆ, ಇದನ್ನ ನೀಟಾಗಿ ಈ ತರ ಮಿಕ್ಸ್ ಮಾಡಿ ಗೊಜ್ಜು ಅನ್ನೋದು ರೆಡಿ ಆಯ್ತು. ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ನಿಜವಾಗ್ಲೂ ಕಲರು ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಾನು ತುಂಬಾ ವರ್ಷ ಆಗಿದ್ಮೇಲೆ ಇದನ್ನ ತಂದು ಮಾಡಿರೋದು. ನನ್ನ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದ್ದೆ, ನನ್ನ ಹಸ್ಬೆಂಡ್ ಹತ್ರ ಹೈದರಾಬಾದಿಂದ ನಾನು ತರಿಸಿದ್ದೆ ಅಂತ ಹೇಳಿ.
ಸೊ ನನ್ನ ಮಕ್ಳಿಗಂತೂ ತುಂಬಾನೇ ಇಷ್ಟ. ಅವರು ಇದನ್ನ ತಿನ್ನೋದೇ ನನಗೊಂದು ಖುಷಿ. ಏನಕ್ಕಂದ್ರೆ ಲಂಚ್ ಬಾಕ್ಸ್ಗೆಲ್ಲ ಈಸಿಯಾಗಿ ಮಾಡ್ಕೊಟ್ಬಿಡ್ಬೋದು, ಅದೊಂದು ಹ್ಯಾಪಿನೆಸ್ ಅಷ್ಟೇ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಈ ಗೊಜ್ಜನ್ನ ಫಿನಿಶ್ ಮಾಡಿದ್ರೆ ಆಯಿತು. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡ್ಲಿಕ್ಕೆ. ಇದನ್ನ ಅನ್ನದ ಜೊತೆ ಮಿಕ್ಸ್ ಮಾಡಿಬಿಟ್ಟು ತಿಂತಾ ಇದ್ರೆ ತುಂಬಾನೇ ಚೆನ್ನಾಗಿತ್ತು. ನಾನು ಮಿಕ್ಸ್ ಮಾಡಿದ್ದೆ, ಎಲ್ಲ ಮಾಡಿದ್ದೆ. ನಾನು ಒಂದು ವಿಷಯನೇ ಯಾವಾಗಲೂ ಮರ್ತೋಗ್ತೀನಿ, ವಿಡಿಯೋ ಆನ್ ಆಗಿದೆಯಾ ಇಲ್ವಾ ಅಂತಾನೆ ನೋಡ್ಕೊಂಡಿಲ್ಲ. ಸೊ ಸಾರಿ ಫಾರ್ that. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ರಿ ಅವ್ರಿಗೆಲ್ಲ ತುಂಬ ತುಂಬ thanks. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.